ಸುಮಾರು ಜನಕ್ಕೆ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್, ಉಳಿ ತೇಗು, ಎದೆ ಉರಿ, ಬಾಯಲ್ಲಿ ಬ್ಯಾಡ್ ಸ್ಮೆಲ್ಲು, ಎದೆ ಉರಿ, ಹೊಟ್ಟೆ ಉರಿ, ಮತ್ತೆ ಉಳಿ ತೇಗು. ಎಷ್ಟೋ ವರ್ಷದಿಂದ ನನಗೆ ಈ ತೇಗ್ ಬರ್ತಾನೆ ಇದೆ. ಒಂದೇ ಒಂದ್ ಮದ್ದು, ಸಿಂಪಲ್ ಮದ್ದಾದ್ರೂ ನಿಮ್ಮ ಜೀವನವನ್ನ ಸೂಪರ್ ಆಗಿ ಮಾಡ್ಬಿಡುತ್ತೆ. ಏನಪ್ಪಾ ಅಂದ್ರೆ ಕಡ್ಜ ನೋಡಿದೀರಾ? ಕಡ್ಜ ಗೊತ್ತಾ? ಕಡ್ಜ ಓಕೆ, ಗೊತ್ತಿಲ್ದಿರೋರು ಕಡ್ಜ ಅಂತ ಹೊಡೀರಿ, ನೆಟ್ಟಲ್ಲಿ ಬರುತ್ತೆ. ಕಡ್ಜ ಗೂಡ್ ಕಟ್ಟಿರೋ ಜಾಗ ಹುಡುಕ್ಬೇಕು. ಇದೇನಪ್ಪಾ ಹೊಸ ವಿಷಯ? ಹೌದು, ಖಂಡಿತವಾಗಿ ಕಡ್ಜ ಗೂಡಿದೆಯಲ್ಲ, ಯಾಕಂದ್ರೆ ಅದರಲ್ಲಿ ಈ ಕಡ್ಜ ಬಿಡುತ್ತಲ್ಲ ಸಲೈವ, ಆ ಸಲೈವದ ಮಣ್ಣೊಳಗಡೆ ಒಂದು ಸಲೈವ ಉತ್ಪತ್ತಿ ಆಗುತ್ತೆ. ಆ ಸಲೈವ ಗ್ಯಾಸ್ಟ್ರಿಕ್ ಮತ್ತೆ ಅಸಿಡಿಟಿಗೆ ಪವರ್ಫುಲ್ ಮದ್ದು. ಆ ಮಣ್ಣನ್ನ ತಗೊಂಬನ್ನಿ, ಗೂಡ್ ಕಟ್ಟಿರ್ತಲ್ಲ ಆ ಮಣ್ಣು ತಗೊಂಬನ್ನಿ. ತಗೊಂಬಂದು ಸ್ವಲ್ಪ ಒಂದು ಎರಡು ಚಮಚ, ಒಂದ್ ಚಮಚದಷ್ಟು ರಾತ್ರಿ ತಣ್ಣೀರಲ್ಲಿ ಹಾಕ್ಬಿಟ್ಬಿಡಿ. ತಣ್ಣೀರು ಜ್ಞಾಪಕ ಇಟ್ಟು, ಬಿಸಿನೀರಲ್ಲ, ತಣ್ಣೀರ್ ಹಾಕ್ಬಿಟ್ಬಿಡಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಫಿಲ್ಟರ್ ಮಾಡ್ಕೊಂಡು ಚಪ್ಪರ್ಸ್ಕೊಂಡ್ ಕುಡಿಬೇಕು. ಚಪ್ಪರ್ಸ್ಕೊಂಡ್ ಚಪ್ಪರ್ಸ್ಕೊಂಡ್ ಕುಡೀರಿ. ಸರಿ ಸರ್, ನನಗೆ ಸಿಗೋದೇ ಇಲ್ಲ, ಎಲ್ಲೂ ಕಡ್ಜ ಸಿಗಲ್ಲ. ಇನ್ನೊಂದ್ ಮದ್ದು ಹೇಳ್ಕೊಡ್ತೀನಿ. ನಿಮ್ಮ ಮನೇಲಿ ಹೋಮ ಮಾಡಿರ್ತಾರೆ ಯಾವತ್ತಾದ್ರೂ? ಹೋಮ ಹೋಮ ಮಾಡಿರೋರ್ ಮನೆಗಳಲ್ಲಿ ಆ ಕಳ್ಳೆಪುರಿ ತಂದಾಕ ಹೋಮಕ್ಕೆ ಹಾಕ್ತಾರೆ, ನೋಡಿರ್ಬೋದು. ಒಂಥರ ಒಂಥರ ಸಪ್ಪೆ ಸಪ್ಪೆ ಇರುತ್ತೆ ಒಂಥರ. ಆ ಹೋಮದ ಪುಡಿ ಕಳ್ಳೆಪುರಿ ತಗೊಂಬಂದು ಒಂದು ಕೈಯಷ್ಟು ತಗೊಂಡು ಒಂದ್ ಲೀಟರ್ ನೀರ್ಗೆ ಹಾಕ್ಬೇಕು. ನೀರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಕುದ್ದು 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 ಪಾಯಸ ತರ ಆಗ್ಬಿಡುತ್ತೆ. ಅದನ್ನ ಖಾಲಿ ಹೊಟ್ಟೆಲಿ ಐದ್ ದಿನ ಕುಡಿಬೇಕು, ಗ್ಯಾಸ್ಟ್ರಿಕ್ ಬರಲ್ಲ. ನೋಡಿದ್ರೆ ಎಂತ ಮದ್ದು. ದಯವಿಟ್ಟು ಲೈಕ್ ಕೊಡಿ. ಲೈಕ್ ಕೊಟ್ರೆ ಮಾತ್ರ ಹತ್ತಾರು ಜನಕ್ಕೆ ಹೋಗುತ್ತೆ. ಸಬ್ಸ್ಕ್ರೈಬ್ ಮಾಡಿ. ಇಷ್ಟೆಲ್ಲ ಮಾಡಿದಾಗ ನೀವೇನು ನಮ್ಗೇನ್ ಪೇಮೆಂಟ್ ಕೇಳ್ತೀವಾ? ಏನು ಇಲ್ಲ. ಒಳ್ಳೆ ಉದ್ದೇಶದಿಂದ ಹೇಳ್ತಾ ಇದೀವಿ ನಾ, ಇನ್ನೇನು ಇಲ್ಲ. ಹಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nature Beats Kannada. Okay.